Hi, welcome to my YouTube channel.
Finally ನಮ್ಮ ಒಂದು ಜರ್ನಿ ಮೆಟ್ರೋಯಿಂದ ಸ್ಟಾರ್ಟ್ ಆಯಿತು. ಸೊ ನಾನು ತನು ಮೀಟ್ ಮಾಡಿದ್ವಿ ಅಂದರೆ ಬರೀ ನಗಾಡೋದೇ ಕೆಲಸ ನಮ್ಮಿಬ್ರಿಗೂ. ಲಾವಣ್ಯ ಪಾಪ ಮುಂಚೆನೇ ಹೋಗಿ ಮೆಜೆಸ್ಟಿಕಲ್ಲಿ ವೆಯ್ಟ್ ಮಾಡ್ತಾಯಿದ್ಲು ನನಗೋಸ್ಕರ.
ನಾನು ಮೆಟ್ರೋದಲ್ಲಿ ಬಂದು ತುಂಬ ದಿವಸ ಆಯಿತು ತನು. ಲಾವಣ್ಯ, ಹಾಯ್ ಮಾಡಿ.
ಸ್ಟೇರ್ ಕೇಸ್ ಮೇಲೆ ಹತ್ತೋದಕ್ಕಂತೂ ನಾನು ಮುಂದೆ ನೀನು ಮುಂದೆ, ನಾನು ಮುಂದೆ ನೀನು ಮುಂದೆ ಅಂತ ಅಲ್ಲೇ ಜಗಳ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾನು ಒಂದು ಸ್ಟೆಪ್ ಹತ್ತಿದ ಮೇಲೆ ತನು ನೀನು ಹೈಟಾಗಿ ಕಾಣಿಸ್ಬೇಕಾ, ನಾನು ಹೈಟಾಗಿ ಕಾಣಿಸ್ತೀನಿ ಅಂತ ಮುಂದೆ ಹೋದ್ಲು. ನಾನು ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಹೇಳೋಕ್ಕೆ ತೊದಲಿಸ್ಬಿಟ್ಟೆ, ಅದಕ್ಕೆ ಅವರಿಬ್ಬರು ನಗಾಡ್ತಾಯಿದ್ರು.
ಹೋಗ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್ಗೆ.
ಮೆಜೆಸ್ಟಿಕ್ ಸ್ಟೇಷನ್ ಒಳಗಡೆ ಹೋಗ್ಬೇಕಂದ್ರೆ ಒಂದು ಪುಟ್ಟ ಗಣಪತಿ ದೇವಸ್ಥಾನ ಇತ್ತು. ಹೇಗಿದ್ರೂ ಹೋಗ್ತೀವಲ್ಲ, ಒಂದು ನಮಸ್ಕಾರ ಹಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋಗಿ ನೋಡಿದ್ರೆ ಗಣೇಶನ ಪಕ್ಕ ಇಲಿ ಇಲಿ ಏನೋ ಕಿತಾಪತಿ ಮಾಡ್ತಾಯಿದ್ದ. ಸರಿ ಅಂದ್ಬಿಟ್ಟು ಗಣೇಶಂಗೊಂದು ನಮಸ್ಕಾರ ಹಾಕ್ಬಿಟ್ಟು, ಪಾಪ ನಮ್ಮಿಂದ ಇಲಿಗೆ ಏನಕ್ಕೆ ತೊಂದರೆ ಮಾಡ್ತು ಅಂದ್ಬಿಟ್ಟು ಫೈನಲಿ ಗಣೇಶಂಗೊಂದು ನಮಸ್ಕಾರ ಹಾಕಿ ಸ್ಟೇಷನ್ ಕಡೆ ಹೊರಟ್ವಿ. ಫೈನಲಿ ನಾವು ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಟ್ರೈನ್ ಒಳಗಡೆ ಕೂಡ ಹೋಗಿ ಕುತ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ಹರಟೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ತನು ಬರೀ ನಗದೆ, ಬರೀ ನಗ್ತಾನೆ ಇರು. ಈ ತನು ಅಂತೂ ಬರೀ ನಗಾಡದೆ.
ನನಗೆ ಕ್ಲಿಯರ್ ಕಾಣಿಸ್ತಿದಲ್ಲ,
ಹ್ಮ್ ತುಂಬಾ ದಿವಸ ಆದ್ಮೇಲೆ ನಾವು ಮೂರ್ ಜನ ಸಿಕ್ಕಿದೀವಿ.
ತುಂಬಾ ಖುಷಿ ಆಗ್ತದೆ.
ತುಂಬಾ ಖುಷಿ ಆಗ್ತಾ ಇದೆ.
ಹೇಳ್ಕೊಳ್ಳಿ, ನಿಮ್ ಮನ್ಸಲ್ಲಿರೋದನ್ನೆಲ್ಲ ಶೇರ್ ಮಾಡಿ ಅಂತ ಹೇಳು.
ಹ್ಮ್ ನಿಮ್ ನಿನ್ ಲವ್ ಸ್ಟೋರಿ ಹೇಳು, ಕೇಳ್ತೀನಿ. ಏ, ನಿನ್ ಲವ್ ಸ್ಟೋರಿ ಹೇಳೆ, ಕೇಳ್ತೀನಿ.
ಸಿಂಗಲ್,
ಸಿಂಗಲ್ ಅಂತೆ ನೋಡಿ ಗಾಯ್ಸ್ ಇವಳು. ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ.
ಯಾರು ಮಿಂಗಲ್ ಆಗಂಗಿದ್ರೆ ಬನ್ನಿ.
ಬ್ಯಾಂಗ್ಳೂರ್ ನೋಡು ಎಷ್ಟು ಕತ್ಲೆ ಆಗಿದೆ.
ಇಲ್ಲ, ಬೆಳಕಾಗುತ್ತೆ, ರಾತ್ರಿ ಹೊತ್ತು ಬೆಳಕಾಗುತ್ತೆ.
ನನ್ನ ಪಾಡಿಗೆ ನಾನು ಫೋಟೋ ವೀಡಿಯೋ ಅಂತ ತೊಗೊತಾ ಇದ್ದೀನಿ ತನು ಜೊತೆ ಸೇರ್ಕೊಂಡು. ಲಾವಣ್ಯ ವೀಡಿಯೋ ಮಾಡಿದ್ದೇ ಗೊತ್ತಾಗಲಿಲ್ಲ ನನಗೆ ಏನು ಮಾಡ್ತಾಯಿದ್ದಾಳೆ ಅಂತ. ಫೈನಲಿ ಊಟ ಮಾಡಬೇಕು ಅಂತ ಊಟಕ್ಕೆ ಕೂತ್ಕೊಂಡ್ವಿ. ಟ್ರೈನಲ್ಲೇ ಊಟ ಮಾಡಿದ್ವಿ. ತನು ಒಂದು ತಿನ್ಸೋಣ ಅಂತ ಸಾಹಸ ಪಟ್ಟೆ, ಆದರೂ ಅವಳು ನಾಚಿಕೆ ಪಟ್ಕೊಂಡು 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 ಫೈನಲಿ ಒಂದು ತುತ್ತು ತಿಂದಳು. ಮತ್ತು ಮೊ ನೈಟ್ ಮಲಗಿದ್ದೇ ಗೊತ್ತಾಗಲಿಲ್ಲ ಟ್ರೈನಲ್ಲಿ. ನೋಡಿದ್ರೆ ಆಗಲೇ ಫೋರ್ ಏಯ್ಟೀನ್ ಎ ಎಮ್ ಆಗಿಬಿಟ್ಟಿದೆ. ಸೊ ಇವರಿಬ್ಬರು ಹಾಗೆ ಮಲಗಿದ್ರು. ಲಾವಣ್ಯ ಅಂತ ಕಣ್ಣು ಮುಚ್ಚೋದು ಕಣ್ಣು ಬಿಡೋದು ಇದನ್ನೇ ಮಾಡ್ತಾಯಿದ್ರು.
ನಂಬರ್ ಕಳ್ಕೊಂಡ್ಕಣೆ ಆಟೋದವ್ರದ್ದು.
ಫೈನಲಿ ಫೋರ್ ತರ್ಟಿ ಫೋರ್ ತರ್ಟಿಗೆ ರೀಚ್ ಆಗಿದ್ದೀವಿ ಮಂತ್ರಾಲಯಕ್ಕೆ.
ಫೈನಲಿ ರೀಚ್ ಆದ್ವಿ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡ್ವಿ.
ಫೈನಲಿ ನಾವು ಮಂತ್ರಾಲಯಕ್ಕೆ ಬಂದ್ಬಿಟ್ಟಿದೀವಿ.
ಅದಾದಮೇಲೆ ಆಟೋ ಹತ್ಕೊಂಡು, ಸೊ ಆಟೋ ಹಿಂದೆ ಹತ್ಕೊಂಡು ಕುತ್ಕೊಂಡ್ವಿ. ತುಂಬಾ ಖುಷಿ ಆಯಿತು. ಚಿಕ್ಕ ಮಕ್ಕಳಲ್ಲಿದ್ದಾಗ ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಹೀಗೆ ಆಟೋ ಹಿಂದೆ ಕುತ್ಕೊಂಡು ಹೋಗಿದ್ದು ನೆನಪಾಯಿತು. ಮಾತಾಡ್ಕೊಂಡು ಮೂರು ಜನನೂ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗಿದ್ವಿ.
ತನು, ಚಿಕ್ಕ ಹುಡುಗಿನಲ್ಲಿ ಈ ತರ ಯಾವಾಗಾದ್ರೂ ಹೋಗಿದ್ಯಾ ಆಟೋನಲ್ಲಿ? ನಾನು ಹೋಗಿದ್ದೀನಿ. ನಾನು ಹೋಗಿದ್ದೀನಿ. ಏನು ಕಾಣಿಸ್ತಿಲ್ಲ, ಏನು ಕಾಣಿಸ್ತಾನೆ ಇಲ್ಲ. ಚಿಕ್ಕ ವಯಸ್ಸಲ್ಲಿ ನಾನು ಆಟೋದಲ್ಲಿ ಹಿಂಗೆ ಹೋಗಿದ್ದೀನಿ. ನೀನು ಹೋಗಿದ್ಯಾ? ನಾನು ಹೋಗಿದ್ದೀನಿ. ಇವಳು ಹೋಗಿಲ್ಲ, ರಾಜ್ಕುಮಾರಿ.
ಫೈನಲಿ ಟೆಂಪಲ್ ಹತ್ರ ರೀಚ್ ಆದ್ವಿ. ದಾ
ಹಾಯ್. ಫೈನಲಿ
ಫೈನಲಿ ನಾವು ರೂಮಿಗೆ ಬಂದಿದೀವಿ ಮಂತ್ರಾಲಯದಲ್ಲಿ. ಸೊ ನೋಡಿ ರೂಮ್ ಎಲ್ಲ ಹೇಗಿದೆ. ತುಂಬಾ ಹೊತ್ತು ಕಾಯ್ದಿದ್ದಕ್ಕೂ ಫೈನಲಿ ಒಂದು ಒಳ್ಳೆ ರೂಮ್ ಸಿಕ್ಕಿದೆ.
ಫೈನಲಿ ಒಂದೊಳ್ಳೆ ರೂಮ್ ಸಿಕ್ಕಿದೆ. ಇವಳು ತುಂಬಾ ನಾಚಿಕೆ, ಇವಳು ತುಂಬಾ ಮಾತಾಡ್ತಾಳೆ.
ಇದು ಮಾತೇ ಆಡಲ್ಲ.
ನಾನು ಎರಡು ಮಿಕ್ಸ್. ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗೋಣ.
ಫೈನಲಿ ರೆಡಿ ಆದ್ವಿ ಟೆಂಪಲ್ಗೆ ಹೋಗ್ಲಿಕ್ಕೆ. ನಾನು ಲಾವಣ್ಯ ರೆಡಿ ಆಗಿದ್ವಿ ಆಲ್ಮೋಸ್ಟು. ತನುನು ರೆಡಿ ಆಗಿದ್ಲು, ಬಟ್ ಇನ್ನೂ ಸರ್ಚ್ ಮಾಡ್ತಾನೇ ಇದ್ಲು ಅವಳು.
ನೋಡ್ಲೆ.
ಇವಳ್ದು ಇನ್ನೂ ಆಗಿಲ್ಲ ಗುರು.
ರೆಡಿ ಆದಮೇಲೆ ಹೂ ತೊಗೊಳ್ಳೋಣ ಅಂದ್ಬಿಟ್ಟು ಹೂ ತೊಗೊಳಕ್ಕೆ ಬಂದೆ. ಸೀರೆ ಹಾಕ್ಕೊಂಡ್ಮೇಲೆ ಹೆಣ್ಮಕ್ಳು ಹೂ ಮುಟ್ಟಿಲ್ಲ ಅಂದರೆ ಅದು ಇನ್ನೇನು ಚೆನ್ನಾಗಿರತ್ತೆ ಅಂದ್ಬಿಟ್ಟು ಹೂ ಸ್ವಲ್ಪ ಕಡಿಮೆ ಮಾಡಿಕೊಡಿ ಅಂತ ಅಂದರೆ ಅಜ್ಜಿ ಸ್ವಲ್ಪನೂ ಕಡಿಮೆ ಮಾಡಿಕೊಡ್ಲಿಲ್ಲ. ಅದಾದಮೇಲೆ ಟೆಂಪಲ್ಲಿಗೆ ಬಂದ್ವಿ. ಗುರುವಾರ ಆಗಿದ್ದರಿಂದ ರಶ್ ಇತ್ತು. ತುಂಬ ಚೆನ್ನಾಗಿ ದರ್ಶನವೂ ಆಯಿತು, ಬೇಗನೆ ದರ್ಶನ ಆಯಿತು. ಅದಾದಮೇಲೆ ಮೂರು ಜನ ಒಂದು ಸೆಲ್ಫಿ ತೊಗೊಳ್ಳೋಣ ಅಂದ್ಬಿಟ್ಟು ಸೆಲ್ಫಿ ತೊಗೊತಾ ಇದ್ದರೆ ಒಬ್ಬರು ಅಂಕಲ್ಲು ನಂದು ಫೋಟೋ ಚೆನ್ನಾಗಿ ಬರ್ತಿದೆ ಅಂದ್ಬಿಟ್ಟು ವೀಡಿಯೋ ಪೋಸ್ ಕೊಡ್ತಾಯಿದ್ರು. ನನಗಂತೂ ಅವ್ರನ್ನ ನೋಡಿ ನಗುನೇ ಬಂದುಬಿಡ್ತು ಪಾಪ. ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸಿ ಹೊರಗೆ ಬಂದ್ವಿ ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು. ಫೋಟೋ ತೊಗೊಳಕ್ಕಂತೂ ಫುಲ್ಲು ರಶ್ ಇದ್ದರು. ಬಿಸಿಲು ಬೇರೆ ತುಂಬ ಇತ್ತು, ಹಾಗಾಗಿ ಜಾಸ್ತಿ ಏನು ಫೋಟೋ ಎಲ್ಲ ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಜನಗಳು ಅಷ್ಟೇ ಆಪೋಸಿಟ್ ಹಂಗೆ ಬರ್ತಾನೆ ಇದ್ದರು. ಫೈನಲಿ ಒಂದು ಫೋಟೋ ತೊಗೊಂಡ್ವಿ. ಅದಾದಮೇಲೆ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು ಅಂತ ಮಾತಾಡ್ಕೊಂಡು ಬಿಡ್ತು. ಮತ್ತು ಹಾಗೆ ಒಂದು ರೀಲ್ಸ್ ಮಾಡೋಣ ಅಂದ್ಬಿಟ್ಟು ರೀಲ್ಸ್ ಮಾಡ್ತಾಯಿದ್ವಿ ಮೂರು ಜನ ಸೇರಿಕೊಂಡು.
ನಿನಗಿಂತ ಗೆಳತಿ ಯಾರೇ, ಪ್ರೀತಿಯ.
ಗೆಳೆತನ ತಾರೆ.
ಮುಗಿಸಿ ಹೊಟ್ಟೆ ಹಶ್ವಾಗಿದೆ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಹೋಟೆಲ್ಗೆ ಹೋದ್ವಿ. ನೋಡಿದ್ರೆ ಅದೇ ಚಿತ್ರಾನ್ನ, ಅದೇ ದೋಸೆನೇ ಇದ್ದಿದ್ದು. ಇನ್ನೇನು ಮಾಡೋಕ್ಕಾಗತ್ತೆ, ಹೊಟ್ಟೆ ಹಶ್ವಿಗೆ ಅದೇ ಊಟ ಮಾಡಿಬಿಟ್ಟು ಇನ್ನು ಇವರಿಬ್ಬರು ಶಾಪಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡ್ತಾಯಿದ್ರು. ಶಾಪಿಂಗ್ ಎಲ್ಲ ಮುಗಿಸಿ ಇನ್ನೂ ಹೊರಡೋದಕ್ಕೆ ಟೈಮ್ ಇದೆ ಅಂದ್ಬಿಟ್ಟು ಮತ್ತೆ ರಾಘವೇಂದ್ರ ರಾಯರ ದರ್ಶನ ಮಾಡೋಣ ಅಂದ್ಬಿಟ್ಟು ಹೊರಟ್ವಿ. ನೋಡಿದ್ರೆ ಅಷ್ಟೊಂದೇನು ರಶ್ ಇರಲಿಲ್ಲ ದೇವಸ್ಥಾನದಲ್ಲಿ. ಮಧ್ಯಾಹ್ನ ಆಗಿದ್ದರಿಂದ ಬಿಸಿಲಿದ್ದಿದ್ದ ಕಾರಣಕ್ಕೆ ಎಲ್ಲ ಜನಗಳು ಬೆಳಗ್ಗೆನೆ ಬಂದುಬಿಟ್ಟು ಆಲ್ಮೋಸ್ಟ್ ಹೋಗಿ. ಇನ್ನು ನಮಗೆ ಸೆಕೆಂಡ್ ಟೈಮ್ ಕೂಡ ದರ್ಶನ ಚೆನ್ನಾಗಾಯಿತು. ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗಿಲ್ಲ ಒಂದು ಸಲ ಹೋಗ್ಬಿಟ್ಟು ರಾಯರ ದರ್ಶನ ಮಾಡಿ. ನಾವಿನ್ನೂ ದರ್ಶನ ಎಲ್ಲ ಮುಗಿಸಿ ಬೆಂಗಳೂರು ಕಡೆ ಹೊರಟ್ವಿ. ನಮ್ಮದು ಟ್ರೈನ್ ಟಿಕೆಟ್ ಬುಕ್ ಆಗಿರಲಿಲ್ಲ, ಸೊ ಅದರಿಂದ ನಾವು ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all. ನದಿಯ ದಡ ಸೇರಲು ನಾವಿಕ ಕಾರಣ, ದೇವರ ಹೃದಯ ಸೇರಲು ಭಕ್ತಿಯು ಶಕ್ತಿಯೇ ಕಾರಣ. ಗುರು ರಾಘವೇಂದ್ರ ರಾಯರು.